ನಾವು ಬಹಳ ಸರಿ ಹೇಳ್ತವಿ ಹೇಳಿದ್ದನ್ನ ಹೇಳ್ತೀರಿ ಹೇಳಿದ್ದನ್ನ ಹೇಳ್ತೀರಿ ಅಂತ ಅಂತೀರಿ ನೀವು ಒಂದು ಎರಡು ಮಕ್ಕಳನ್ನ ಹಡಿಬ್ಯಾಡ್ರಿ ಕಡ್ಡಾಯವಾಗಿ ನಾವು ಹೇಳ್ತೇವೆ ನೋಡಿ ನಿಮಗೂ ನೀವು ಮನುಷ್ಯರೇ ಆಗಿದ್ರೆ ಇದನ್ನು ತಿಳ್ಕೊಳ್ರಿ ನೀವು ಮನುಷ್ಯರಾಗಿಲ್ಲ ಅಂತಂದ್ರೆ ಇದನ್ನ ತಿಳ್ಕೊಬೇಡ್ರಿ ಕನಿಷ್ಠ ನಾಲ್ಕು ಮಕ್ಕಳನ್ನ ಹಡಲೇಬೇಕು ಹ್ಮ ಏನೇ ಮಾಡಿದ್ರೆ ಬಹಳ ಚಲೋ ನಿಮ್ಮ ಬಹುಮಾನ ಕೊಡ್ತೇವೆ ಹ ನಾಕ ಮಕ್ಕಳನ್ನ ಹಡಿಲಿ ಕನಿಷ್ಠ ನಾಕು ಮಕ್ಕಳನ್ನ ಹಡಿರೇಬೇಕು ಇದರಿಂದ ಇವತ್ತು ಏನಾಗೈತಿ ನಮ್ಮ ದೇಶ ಅಲ್ಪಸಂಖ್ಯಾತರು ಹೋಗಿ ಬಹುಸಂಖ್ಯಾತರಾಗಿದ್ದಾರೆ ಬಹುಸಂಖ್ಯಾತರು ಹೋಗಿ ಅಲ್ಪಸಂಖ್ಯಾತರಾಗಿದ್ದಾರೆ ನೀವು ಇವತ್ತು ಒಂದು ಎರಡು ಹಡಿದೀರ ಹ ಯಾರ ಈಗ ಒಂದನ ಆಗಾಕತ್ತೈತೆ ಈಗ ಒಂದನು ಬೇಡ ಅನ್ನುವಂಥ ಪರಿಸ್ಥಿತಿ ಬಂದತೆ ಮುಂದ ನಮ್ಮ ಹಿಂದೂ ಸಂಸ್ಕೃತಿ ಉಳಿಯೋದ್ ಹೆಂಗ ನಮ್ಮ ಭಾರತ ದೇಶದ ಪರಿಸ್ಥಿತಿ ಏನಾಗ್ತತಿ ಇದನ್ನು ವಿಚಾರ ಮಾಡ್ರಿ ಸ್ವಲ್ಪ ನಾಲ್ಕು ಮಕ್ಕಳು ಯಾಕೆ ಬೇಕು ಅನ್ನುವಂಥದ್ದನ್ನು ನಾವು ಬಹಳ ಸರಿ ಹೇಳಿದ್ದೇವೆ ಒಂದು ಇಟ್ಕೊಳ್ರಿ ಒಂದು ಹೇಳ್ರಿ ಒಂದು ಸಮಾಜಕ್ಕೆ ಕೊಟ್ರಿ ಇನ್ನೊಂದನ್ನ ಯಾಕಕ್ಕ ದೇಶ ರಕ್ಷಣೆ ದೇಶ ರಕ್ಷಣೆ ಗಡಿಯಲ್ಲಿ ಎಂಥ ಕಷ್ಟ ಐತಿ ಇವತ್ತ ಆ ಗಡಿಯಲ್ಲಿ ನಮ್ಮ ಸೈನಿಕರು ಎಷ್ಟು ಕಷ್ಟ ನಷ್ಟ ಅನುಭವಿಸಿ ನಮ್ಮನ್ನು ಕಾಯ್ತಾ ಇದ್ದಾರೆ ಅವರು ಕಾಯ್ತಾ ಇದ್ದಾರೆ ಅಂತ ತಿಳ್ಕೊಂಡು ನಾವು ಸುರಕ್ಷಿತವಾಗಿ ಇವತ್ತು ಊಟ ಮಾಡ್ತಾ ಇದ್ದಾವೆ ಮಲಗ್ತಾ ಇದ್ದಾವೆ ನಿದ್ದೆ ಮಾಡ್ತಾ ಇದ್ದಾವೆ ಇದ್ರೆ ಎಚ್ಚರ ಐತಿ ನಿಮ್ಗ ಸ್ವಲ್ಪ ಎಚ್ಚರ ಐತಿ ನೀವು ಮನುಷ್ಯರಾಗಿದ್ದೀರಿ ನೀವು ಆ ಅವ್ರ ಎಷ್ಟು ಕಷ್ಟ ಪಡ್ತಿದಾರ ಅಲ್ಲಿ ಒಮ್ಮೆ ಹೋಗಿ ನೋಡ್ರಿ ಲೇ ಲಡಾಕಿ ಹೋಗಿ ನೋಡ್ರಿ ಎಂತ ಪರಿಸ್ಥಿತಿ ಐತಿ ನಾವು ಹೋಗಿ ಸ್ವತಃ ನೋಡ್ ಬಂದಿದ್ದೇವೆ ಅದಕ್ಕೆ ನಿಮಗ್ ಹೇಳ್ತದೆ ರಾತ್ರಿ ಅವ್ರ ಪರಿಸ್ಥಿತಿ ಹಿಮ್ಮದೊಳಗೆ ಇರ್ತತಪ್ಪ ಅನ್ನೋ ಅಂಥದ್ದನ್ನು ಅದಕ್ಕೆ ನೀವು ಇಂಥ ಕೆಲಸ ಮಾಡಬ್ಯಾಡ್ರಿ ನಾಲ್ಕು ಮಕ್ಕಳನ್ನ ಹಡಿರಿ ಒಂದೇಶಕ್ಕಾಗಿ ಕೊಟ್ರಿ ಅಥವಾ ನೀವೋ ಹೋಗ್ರಿ ದೇಶ ರಕ್ಷಣೆ ಸಲುವಾಗಿ ಇನ್ನೂ ಒಳ್ಳೇದ ಹೋದ್ರಿ ಅಂತಂದ್ರೆ ಆದ್ರೆ ನಿಮ್ಮನ್ನು ಯಾರು ಕರ್ಕೊಳ್ಳೋದಿಲ್ಲ ಅಲ್ಲಿ ಯಾಕೇ ಬಾರಾಗ್ಯತೀ ಅದಕ್ಕೆ ಹಂಗ ಮಾಡಬೇಡ್ರಿ ಏನೋ ಹೇಳಕೋ ಎಲ್ಲಿಗೆ ಬಂತಿದ ನಾಲ್ಕು ಮಕ್ಕಳ ಸಲುವಾಗಿ ಇದನ್ನ ಮಾಡಿದ್ವಿ ಈಗ ಎರಡ ಹಡದಿರ್ತೀರಿ ಅಥವಾ ಒಂದ ಮಾಡ್ತೀರಿ ಈ ಎರಡು ಹಡದನ್ನ ಎರಡು ಮಕ್ಕಳನ್ನ ಒಂದು ಕಾಲಕ್ಕ ನಮ್ಮ ದೇಶದಿಂದ ನಾವು ಬ್ರಿಟಿಷರನ್ನ ಇಂಗ್ಲಿಷರನ್ನ ಚೆಂಡ್ ಹಾಕಿ ದೂಡಿ ಹೊರಗೆ ದಬ್ಬಿದ್ವಿ ಹೌದಲ್ಲ ಬ್ರಿಟಿಷರನ್ನ ಓಡಿಸಿದ್ವಿ ಈಗ ನಮ್ಮ ಮಕ್ಕಳನ್ನು ಓಡಿಸಾಕ್ತಿವಿ ಅಲ್ಲಿಗೆ ಒಂದು ಎರಡು ಇರ್ತವಲ್ಲ ಇವನ್ನ ಅಲ್ಲಿಗೆ ಓಡಿಸಾಕ್ತೇರಿ ಅದಕ್ಕ ಓದಾಕ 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 ಅಂತ ಓದಾಕ ಅಂತ ಅಲ್ಲಿಗೆ ಓಡಿಸ್ತೀರಿ ಇಲ್ಲೇ ಇವ್ರ ಮುಖ ಅವ್ರು ನೋಡೋದು ಅವ್ರ ಮುಖ ಇವ್ರು ನೋಡೋದು ಮುಂಜಾನೆ ಕೂಡ್ಲೆ ಜೀವಂತ ಜೀವಂತದಿಯಾ ಅಂತ ಇವ್ರು ಅವ್ರನ್ನ ಕೇಳದ್ ಅವ್ರ ಇವ್ರ ನೀನು ಜೀವಂತದಿಯಾ ಅಂತ ಇವ್ರನ್ನ ಕೇಳೋದು ಹೌದಲ್ರಿ ಡಾಕ್ಟ್ರ ಅವ್ರಿ ನೋಡ್ರಿ ಈಗ ತೊಂಬತ್ತೆಂಟು ವರ್ಷ ತೊಂಬತ್ತೇಳು ಮುಗಿದು ತೊಂಬತ್ತೆಂಟು ವರ್ಷ ಆಗೇತಿ ಅವ್ರು ಹೆಂಗದಾರ್ ನೋಡ್ರಿ ಇನ್ನು ನಾವಿವ ಮೂವತ್ ನಲ್ವತ್ತು ವರ್ಷಕ್ಕೆ ನಮ್ಮದು ಮುಗಿದು ಹೋಗಿರ್ತತಿ ಅದಕ್ಕೆ ಒಂದು ಎರಡು ಹಡಿಬೇಡ್ರಿ ನಾಲ್ಕು ಮಕ್ಕಳನ್ನ ಹಡಿರಿ ಒಬ್ಬನ ನಾವು ಈಗ ಯಾವಾಗ ಸೈನಿಕರ ಸಂರಕ್ಷಣೆಗೆ ಸನ್ಮಾನ ಮಾಡ್ತಲ್ಲ ಯಾವಾಗ ಅದು ಸೋಲಾಪುರದಾಗ ಹಾ ಏಳು ವರ್ಷದ ಹಿಂದೆ ಯುದ್ಧದೊಳಗೆ ತೀರ್ಕೊಂಡಂತ ಸೈನಿಕರ ಪಾಲಕರು ಏನಿರ್ತಾರ ಪಾಲಕರು ಅಥವಾ ಕುಟುಂಬದವ್ರು ಏನಿರ್ತಾರ ಅವರಿಗೆ ಇಪ್ಪತ್ತೊಂದು ಮಂದಿಗೆ ನಾವು ಸನ್ಮಾನ ಮಾಡಿದ್ವಿ ಇಲ್ಲೇ ಸುಲಾಪುರದಾಗ ಸಮಾಧಾನದಿಂದ ಆ ಇಪ್ಪತ್ತೊಂದು ಮಂದಿ ಸೈನಿಕ ತಾಯಂದಿರಿಗೆ ಅಥವಾ ಅವ್ರ ಹೆಣ್ಣರಿಗೆ ಮಕ್ಕಳಿಗೆ ನಾವು ಸನ್ಮಾನ ಮಾಡಿದಾಗ ಅವರಿಗೆ ಹನ್ನೊಂದು ಹನ್ನೊಂದು ಸಾವಿರ ರೂಪಾಯಿ ಕೊಟ್ಟರು ಅವಾಗ